ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. Welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರಂತ ಅನ್ಕೊತೀನಿ. ನಾವು ಊರಿಗೆ ಹೊಂಟಿವಿ. ಯಾವ ಊರಿಗೆ ಅಂದರೆ, ನಮ್ಮ ಕಕ್ಕಿನ ಮಾತಾಡ್ಸ್ಕೊಂಬಂದ್ರಾಯ್ತು. ಅವರಿಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಹಂಗಾಗಿ ಒಂದು ವಾರದಿಂದನೇ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡ್ವಿ, ಆಗಿರಲಿಲ್ಲ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಅವರು ಬೆಳಗ್ಗೆ ಹೋದರು ಒಮ್ಮೆ ಸಾಯಂಕಾಲ 6-7 ಗಂಟೆಗೆ ಬಂದುಬಿಡ್ತಾರೆ. ಹಂಗಾಗಿ ಆಗಿರಲಿಲ್ಲ. ಇವತ್ತು ಸಂಡೇ ಇರೋದ್ರಿಂದ ಹೋಗಿ ಬಂದ್ರಾಯ್ತು ಅಂತೇಳಿ ಹೊಂಟೇವಿ. ಇಲ್ಲಿ ನೋಡ್ರಿ, ನಮ್ಮೂರ ಕಡೆ ಎಲ್ಲ ಜೋಳ ಹಾಕ್ಯಾರ, ತೆನಿ ಬಿಟ್ಟಾವ. ಫುಲ್ ಗ್ರೀನ್ ಅಂದರೆ ಸುತ್ತಲೂ ಗ್ರೀನ್, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತದ ನೋಡ್ರಿ. ಇನ್ನೇನು ಬೆಳೆಸಿ ಆಗೋ ಟೈಮ್ ಇದು. ಹಂಗೆ ಹೊಳಿ ದಾಟ್ಬೇಕ್ರಿ, ಇದೆಲ್ಲ ಹೊಳಿ ಇದು. ಹೊಳ್ಯಾಗ ಎಷ್ಟು ನೀರಿಲ್ಲ, ಆದ್ರೂ ಆ ಕಡೆ ಇದು ಉಸ್ಗು ಫುಲ್. ಮಳೆ ಬಂತಂದ್ರೆ ಇದೆಲ್ಲ ಹೊಳಿ ತುಂಬ್ತದ. ನಾನಂತೂ ತುಂಬಿದ ಹೊಳಿ ನೋಡಿಲ್ಲ. ಇನ್ನು ನೀರಂದ್ರೆ ಇಷ್ಟು ಇಲ್ಲ ಅಂದ್ರೂ ಆ ಕಡೆ ಜಗ್ಗದವು. ಇದನ್ನು ನಾವು ಬೈಕ್ನ ಈ ಕಡೆ ದಂಡಿಗೆ ಬಿಟ್ಟು ಆ ಕಡೆ ದಟಾಯ್ಬೇಕು. ಮತ್ತು ಕಾಲ್ನಡಿಗೆಯಿಂದ ಸ್ವಲ್ಪ ನೀರಿದ್ದರೆ ಕಾಲ್ನಡಿಗೆಯಿಂದ ಹೋಗ್ಬೋದು, ಆದರೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾವು ಅರ್ಗೋಲ್ ಹಾಕೋರು ಇರ್ತಾರಲ್ಲ, ಅವರೇ ಬಿಡ್ಬೇಕು ನಮ್ಮನ್ನ. ನಮ್ಮನೆಯವರು ಅಲ್ಲಿ ಬೈಕ್ ಬಿಡಾಕತ್ತಾರ ನೋಡ್ರಿ. ಸ್ವಲ್ಪ ನೆರಳಿಗಿದ್ರಾಯ್ತು, ಯಾಕಂದರೆ ನಾವು ಬೆಳಗ್ಗೆನೇ ಹೊಂಟಿದ್ವಿ, ಮಧ್ಯಾಹ್ನ ಎಲ್ಲ ಬಿಸಿಲು ಬರ್ತದಂತೇಳಿ ಗಿಡಕ್ಕೆ ಬೈಕನ್ನ ಬಿಟ್ಟು ಹೊಂಟಿವಿ. ನಮ್ಮ ಥರನೇ ಅವರು ಕೂಡ ಬೈಕನ್ನ ಬಿಟ್ಟು ಹೋಗ್ಬೇಕು. ಒಬ್ಬ
ನಾನಂತೂ ಈ ಥರ ಅರ್ಗೋಲೆ ಫಸ್ಟ್ ಹೋಗೋದು ಗೊತ್ತಿಲ್ಲ, ಅಂಜಿಕೆ ಬರಕತ್ತದ. ಅಯ್ಯ, ಯಾರಿಗಲ್ಲೇ ಹೋಗಿಲ್ಲ ಮಾರ ನಾನು. ಅಲ್ಲಿ ಅಲ್ಲಿ ಸ್ವಲ್ಪ ಹೋಗಿದ್ವಿ ಬಿಡು, ಇಷ್ಟೇ ನೀರನ್ನೇ.
ಇಲ್ಲಿ ನಾನು ಆಣಿಕಲ್ಲನ್ನ ಆರ್ಸಕತ್ತೀನಿ ನೋಡ್ರಿ. ನಾವು ಸಣ್ಣವ್ರಿರುವಾಗೆಲ್ಲ ಆಣಿಕಲ್ಲಾಟ ಭಾಳ ಅಂದ್ರೆ ಭಾಳ ಆಡ್ತಿದ್ವಿ. ಹಾಗೆ ನೀವು ಯಾರೆಲ್ಲ ಆಣಿಕಲ್ಲಾಟ ಆಡಿದ ನೆನಪೈತಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾವಂತೂ ಭಾಳ ಆಡ್ತಿದ್ವಿ. ಬ್ಯಾಸ್ಗೆ ಬಂತಂದ್ರೆ ಸಾಕು, ಆಣಿಕಲ್ಲು, ಗೋಲಿ ಮತ್ತು ಚೌಕಾಬಾರ ಫುಲ್ ಅದೇ ಕೆಲಸ ನಮ್ಮದು. ಹಂಗಾಗಿ ಎಲ್ಲ ನೆನಪಾಯ್ತು ನನಗೆ. ಹಂಗಾಗಿ ಆಣಿಕಲ್ಲು ಆಡಿದ್ರಾಯ್ತು, ಹೆಂಗಿದ್ರು ಒಬ್ಬಾಕೆ ಇರ್ತೀನಲ್ಲ ಅಂತೇಳಿ ಆಣಿಕಲ್ಲ ಆರ್ಸಕತ್ತೀನಿ. ಇನ್ನೂ ಅರ್ಗುಲ್ ಹಾಕೋರು ಬಂದಿರಲಿಲ್ಲ, ಹಂಗಾಗಿ ಆರ್ಸಕತ್ತೀನಿ.
ಬರತ ತಾಣಂತ ಬಾರೋ ಮರೆ. ಪರಮ ತಾಣಂತ ಬಾ.
ಹೌದು, ಮತ್ತೆ ಎಲ್ಲಿ ಹಿಂಗೆ ಬರ್ತೀಯಲ್ಲ ಇಲ್ಲಿಂದ?
ಹ್ಞೂ.
ಚಪ್ಪಲಿ. ನನ್ನ ಫೋನು ಅಲ್ಲಿ ಐತಲ್ಲ, ನನ್ನ ಫೋನ್ ಏನು?
ಚಪ್ಪಲಿ ಅಂತ ಮಾರಮ್ಮ ನೀ ಅವ್ರಿಗೆ ದೊಡ್ಡ ಐತಿ. ಏರ್ ಬರಂದ.
ಇಲ್ಲ, ಅಲ್ಲೇ ಇರಲ್ಲ, ನಾನು ನೀರೋಗಿದ್ದೆ ಒಂದೇ ಸೈಡ್.
ಈ ಕಡೆ ಬರಮ್ಮ.
ಇಲ್ಲಿ ಅರಗೋಲಿಂದ ಕೆಳಗಿಳಿದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಅದಾವು, ಅದನ್ನು ದಾಟಬೇಕು. ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಅರಗೋಲು ಹಾಕಂಗಿಲ್ಲ. ಇಲ್ಲಿ ನೋಡ್ರಿ, ನಾನು ಚಪ್ಪಲ್ ಹಾಕ್ಕೊಂಡೆ ನೀರು ದಾಟಾಯ್ತಿದ್ದೀನಿ, ಯಾಕಂದ್ರೆ ಸ್ವಲ್ಪ ಅದಾವ ಅಂತೇಳಿ. ಅಲ್ಲಿ ನನ್ನ ಚಪ್ಪಲ್ ಹರಿದೋಯ್ತು. ಇನ್ನೇನು ಮಾಡೋಂಗಿಲ್ಲ, ಚಪ್ಪಲ್ ಅಲ್ಲೇ ಬಿಟ್ಟು ಹೋದ್ವಿ. ಇಲ್ಲಿ ನೋಡ್ರಿ, ನೀರಿನ ಸೌಂಡು ಎಷ್ಟು ಮಸ್ತ್ ಕೇಳ್ತದ, ಕೇಳ್ಕೊಂಬರ್ರಿ.
ಅವನ.
ಇಲ್ಲಿ ನೋಡ್ರಿ, ಮತ್ತೆ ವಾಪಸ್ ನಮ್ಮೂರ ಕಡೆ ಬರಾಕತ್ತೀವಿ ನಾವು. ಯಾಕಂದರೆ ನಮ್ಮ ಕಕ್ಕಿಯವರು ಇರಲಿಲ್ಲ ಊರಲ್ಲಿ. ನಾವು ಕೂಡ ಅವರ ಸೂಟಿ ಐತೆಲ್ಲ ಮಾತಾಡ್ಸ್ಕೊಂಬಂದ್ರೆ ಆಯ್ತಂತ ಹೋಗಿದ್ವಿ. ಪಕ್ಕ ಬರ್ತೀವಿ ಅಂತ ಹೇಳಿರಲಿಲ್ಲ, ಹಂಗಾಗಿ ಅವ್ರು ಇರಲಿಲ್ಲ. ಹಂಗಾಗಿ ಬೇರೆ ಕಡೆ ಹೋಗಿದ್ವಿ. ಅಲ್ಲೂ ಕೂಡ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅವರಿಗೆ ಮುಜುಗರ ಆಗಬಾರ್ದು ಅಂತೇಳಿ ನಾನೇನು ಅಲ್ಲಿ ವೀಡಿಯೋ ಮಾಡೋಕ್ಕೋಗಿಲ್ಲ. ನಾನು ಇಲ್ಲಿ ಹಿಂದೆ ತಿರುಗಿ ನೋಡಕತ್ತೀನಿ ನೋಡ್ರಿ, ಅಲ್ಲಿ ಭಾಳ ಭಾಳ ದೊಡ್ಡ ಪಕ್ಷಿ ಇದ್ವು. ಆ ವೀಡಿಯೋದಾಗ ಕಂಡಿಲ್ಲ, ಕಾಣ್ತಾವ ಅಂದ್ಕೊಂಡೆ, ಕಂಡಿರಲಿಲ್ಲ. ಹಾಗಾಗಿ ಮತ್ತೆ ನಡ್ಕೊತ ಹೊಳೆಯಲ್ಲೇ ಬರಾಕತ್ತೀವಿ ನಾವು. ಇಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಅರ್ಗೋಲು ಹಾಕ್ಬೇಕಲ್ಲ, ಹಂಗಾಗಿ ವೇಟ್ ಮಾಡಿಕೊಂಡು ಮತ್ತೆ ವಾಪಸ್ಸು ಬೈಕಲ್ಲಿ ನಮ್ಮೂರ ಕಡೆ ಬಂದ್ವಿ ನೋಡಿರಿ. ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿ.